Sira ದಲ್ಲಿ, Sira ಕ್ಷೇತ್ರದಲ್ಲಿ ಒಂದು ಅಂತರರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಮಾಡಲಿಕ್ಕೆ ಅಂತ ಹೇಳಿ ನಾವು ಬಂದಿದ್ದೇವೆ ಇಲ್ಲಿ. ಅದು ಈಗ ಸೈಟ್ ನೋಡಿದ್ದೇವೆ. ಸೈಟ್ ನೋಡಿ ಈಗ ನಾವು ಇಂಜಿನಿಯರನ್ನು ಕಳಿಸಿ ಇನ್ನೊಂದು ವಾರದಲ್ಲಿ ಸೈಟಿನ ನಮ್ಮ ಇಂಜಿನಿಯರ್ಸ್ ಬರ್ತಾರೆ. ಅವರು ಸೈಟ್ ನೋಡಿ ಈಗ ನಮಗೆ ಅಪ್ರೂವ್ ಇದೆ, ಅವರು ಬಂದು ನೋಡಿ ಒಂದು ಮಾಡಬೇಕು ಅಂತ ಒಂದು ನಾವು ಒಂದು ನಿಶ್ಚಯ ಮಾಡಿದ್ದೇವೆ. ಇಲ್ಲಿ ಇವತ್ತು ಸ್ಪಾಟಲ್ಲಿ ಬಂದಿದ್ದೇನೆ. ಸ್ಥಳ ಜಾಗ ಚೆನ್ನಾಗಿದೆ ಕ್ರಿಕೆಟ್ ಆಡಲಿಕ್ಕೆ. ಈ ಮಕ್ಕಳಿಗೆ, ಗ್ರಾಮಾಂತರದ ಮಕ್ಕಳಿಗೆ ಕ್ರಿಕೆಟ್ ಆಡಲಿಕ್ಕೆ ಒಂದು ಒಂದು ಅವಕಾಶ ಸರ್ ಮಾಡಿಸ್ತಾ ಇದ್ದಾರೆ. ಭಾರಿ ಸಂತೋಷದ ಸುದ್ದಿ. ನಮ್ಮ ಕಮಿಟಿಯ ಪರವಾಗಿ ಸರ್ಗೆ ನಾವು ಕೃತಜ್ಞತೆಗಳನ್ನು ಕೇಳ್ತಾ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿದ ಮೇಲೆ ನಾವು ಯಾಕೆ ಇಂಟ್ರೆಸ್ಟ್ ತೋರಿಸ್ಬಾರ್ದು? ಸೊ ಅದಕ್ಕೆ ನಾವು ಸರ್ ಜೊತೆ ಕೈ ಜೋಡಿ ಒಂದು ಕ್ರಿಕೆಟ್ ಸ್ಟೇಡಿಯಂ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. Thank you.
Hopeful ಆಗಿರ್ಬೋದು ಸರ್ Sira ತಾಲೂಕು ಜನ.
ಇನ್ನೂರು ಪರ್ಸೆಂಟ್, ಟೂ ಹಂಡ್ರೆಡ್ ಪರ್ಸೆಂಟ್.
ಯಾಕಂದ್ರೆ ಸಾಹೇಬರು ಹಿಡಿದ ಪ್ರಾಜೆಕ್ಟ್ ಯಾವುದು ಫೇಲ್ ಆಗಿಲ್ಲ ಇಲ್ಲಿವರೆಗೂ.
ನಾವು ಅವರು ಸರ್ನ ಬಿಡೋದಿಲ್ಲ, ನಾವು ಕೈ ಹಿಡಿತೇವೆ ಸರ್ನ. Don't worry, ನಾವು ಅದಕ್ಕೆ ಬಂದಿದ್ದೇವೆ sir.
Thank you, thank you.
Thank you sir, thank you.